Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಪ್ರಪಂಚವನ್ನೆಲ್ಲ ಸುತ್ತಾಡಿ ಬರ್ತೀನಿ ಅಂದರೆ ಇಂಗ್ಲೀಷ್ ಗೊತ್ತಿರಬೇಕು, ದೇಶ ಸುತ್ತಾಡಿ ಬರ್ತೀನಿ ಅಂದರೆ ಹಿಂದಿ ಗೊತ್ತಿರಬೇಕು. ಹಾಗಾಗಿ ಎಲ್ಲ ಭಾಷೆಯೂ ನಮಗೆ ಬೇಕೇ ಬೇಕು. ಮಾತೃಭಾಷೆಯಲ್ಲಿ ಜೀವಿಸಿ ಪರಭಾಷೆಯನ್ನು ಪ್ರೀತಿಸಿ ಅನ್ನೋ ಮಾತಿನ ಪ್ರಕಾರ ನಾವು ಇಂದಿನ ಆಧುನಿಕ ಯುಗದಲ್ಲಿ ಎಲ್ಲ ಭಾಷೆಗಳು ಗೊತ್ತಿದ್ರೇನೆ ಜೀವನ ಮಾಡೋದಕ್ಕೆ ಸಾಧ್ಯ. ಇನ್ನು ಮುಂದೆ ನನ್ನ Hosadenu Guru YouTube ಚಾನಲ್ನಲ್ಲಿ ಹಿಂದಿ, ಇಂಗ್ಲೀಷ್ ಹಾಗೂ ಕನ್ನಡ ಭಾಷೆಯ ವಿಶೇಷ ತರಗತಿಗಳನ್ನು ಮಾಡಲಾಗುತ್ತೆ. ನೀವು ಖಂಡಿತವಾಗ್ಲೂ ಆ ಒಂದು ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಬೇಕು ಅಂದರೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾವ ವಿಡಿಯೋಗಳು ಸಹ ಮಿಸ್ ಆಗಲ್ಲ. ಹಾಗೆ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಮಿಸ್ ಮಾಡದೆ ನನ್ನ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ವಿಷಯ ಹಿಂದಿ ವರ್ಣಮಾಲೆ. ಸಣ್ಣ ಮಕ್ಕಳು ಸಹ ವಿಡಿಯೋವನ್ನು ನೋಡೋದ್ರಿಂದ ಸರಳವಾಗಿ ವಿವರಿಸಲಾಗಿದೆ. ಬನ್ನಿ ವಿಡಿಯೋವನ್ನು ನೋಡ್ಕೊಂಡು ಬರೋಣ. ಅ, ಆ, ಇ, ಈ, ಉ, ಊ, ರು, ಎ, I, O, ಔ, ಅಂ, ಅಹ. ಹಿಂದಿ ವರ್ಣಮಾಲೆಯ ಮುಂದಿನ ವಿಡಿಯೋ ಮುಂದುವರಿಯುತ್ತೆ. ನೋಡಿದ್ರಲ್ವ ಈ ವಿಡಿಯೋವನ್ನು, ಏನನ್ನಿಸ್ತು? ಇದೇ ಮೊದಲನೇ ವಿಡಿಯೋ ಆಗಿರೋದ್ರಿಂದ ನನಗೂ ಹೊಸದು. ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಿದ್ರೆ ಕ್ಷಮಿಸಿ. ನಿಮ್ಮ ಸಲಹೆಗಳನ್ನು ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.